ನಮಸ್ಕಾರ. ನವೆಂಬರ್ ತಿಂಗಳು ಮತ್ತು ಕಾರ್ತಿಕ್ ಮಾಸ ಎರಡೂ ಒಟ್ಟೊಟ್ಟಿಗೆ ಬಂದದ. ಹಿಂಗಿದ್ದಾಗ ಕನ್ನಡದ ರಕ್ಷಣೆಗಾಗಿ ಖಡ್ಗ ಹಿಡಿದ ಶರಣರೊಬ್ಬರ ಬಗ್ಗೆ ಯಾಕೆ ಹೇಳಬಾರ್ದು ಅಂತ ಅನ್ನಿಸ್ತು. ಆ ಕಾರಣಕ್ಕೆ ನಾನು ನಿಮಗಿವತ್ತು ಉಳವಿಗೆ ಕರ್ಕೊಂಬಂದೇನಿ. ಬಸವಣ್ಣನ ಅಕ್ಕನ ಮಗನಾದ ಚನ್ನಬಸವಣ್ಣ ಒಂದಷ್ಟು ವಚನ ಸಾಹಿತ್ಯವನ್ನು ಹಿಡ್ಕೊಂಡು ವಚನ ಕ್ರಾಂತಿ ಆದಾಗ ವಚನ ಸಾಹಿತ್ಯಗಳ ರಕ್ಷಣೆಗೆ ಅಂತಲೇ ಇಲ್ಲಿ ಬಂದು ನೆಲೆಸಿದ್ರು ಅಂತ ಇತಿಹಾಸ ಹೇಳ್ತದೆ. ಬರ್ರಿ, ಇವತ್ತು ನಾವು ಈ ಉಳವಿ ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಳೋಣಂತ. ಶರಣರೊಬ್ಬರು ಶಿವ ಆಗಿದ್ದ ಹೆಂಗ? ಯಾವಾಗ ಬಸವ ಕಲ್ಯಾಣದೊಳಗೆ ಒಂದು ಸಾಮಾಜಿಕ ಕ್ರಾಂತಿ ಆಯಿತು, ವರ್ಗಾತೀತ ಮತ್ತು ವರ್ಣಾತೀತ ಸಮಾಜ ನಿರ್ಮಾಣದ ಕನಸನ್ನು ಹೊತ್ಕೊಂಡು ಬಸವಣ್ಣನವರು ಹೋದಾಗ ಒಂದು ದೊಡ್ಡ ಕ್ರಾಂತಿ ಆಗ್ತದೆ. ಅಂತರ್ಜಾತಿ ಮದುವೆ ಆದ ಕೂಡಲೇ ಬಂಡಾಯ ಏಳ್ತದೆ ಇಡೀ ಸಮಾಜ. ಹಂಗೆ ಬಂಡಾಯ ಎದ್ದಾಗ ಕನ್ನಡದ ಅಚ್ಚ ಕನ್ನಡದ ಸಾಹಿತ್ಯ ಆಗಿರುವ ಮತ್ತು ವೈಚಾರಿಕ ಸಾಹಿತ್ಯ ಆಗಿರುವ ವಚನ ಸಾಹಿತ್ಯದ ಗಡಾಣಗಳನ್ನು ಬೆಂಕಿಗಿಡ್ತಾರೆ. ಆದ್ರೆ ಕೆಲವೊಂದನ್ನಾರು ರಕ್ಷಿಸ್ಕೋ ಅನ್ನುವಂತಹ ವಚನ ಸಾಹಿತ್ಯವನ್ನು ರಕ್ಷಿಸುವ ಜವಾಬ್ದಾರಿಯನ್ನು ತಮ್ಮ ಸೋದರಳಿಯ ಅಂದ್ರೆ ಅಕ್ಕ ನಾಗಲಾಂಬಿಕೆಯ ಮಗ ಚನ್ನಬಸವಣ್ಣನವರ ಕೈಗೆ ಬಸವಣ್ಣನವರು ಒಪ್ಪಿಸ್ತಾರೆ. ಹಂಗ ಬಸವ ಕಲ್ಯಾಣದಿಂದ ಒಂದಷ್ಟು ಶರಣರನ್ನು ಕರ್ಕೊಂಡು ಚನ್ನಬಸವಣ್ಣನವರು ಉಳುವಿಗೆ ಬರ್ತಾರೆ. ಇಲ್ಲಿ ಬಂದು ಅವರು ಶಿವೈಕ್ಯರಾಗ್ತಾರೆ. ತೀರಾ 24ನೇ ವರ್ಷ ವಯಸ್ಸಿನಲ್ಲಿ ಜೀವಂತ ಸಮಾಧಿ ತೆಗೆದುಕೊಂಡ ಚನ್ನಬಸವಣ್ಣನವರು ಮರಣವೇ ಮಹಾನವಮಿ ಅಂತ ಅನಿಸಿದ್ದೇ ಹಿಂಗ. ಯಾಕಂದ್ರೆ ಅದಾಗಿ 1000 ವರ್ಷ, 1100 ವರ್ಷ ಆದರೂ ಜನರು ಪಾದಯಾತ್ರೆಗೆ ಬರ್ತಾರೆ. ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಈ ಪಾದಯಾತ್ರೆಯ ಮೂಲಕ ಆಗಲಿ, ಶರಣರು ನಡೆದ ದಾರಿಯೊಳಗ ನಾವು ನಡೆಯುನು ಅನ್ನುವಂತಹ ಒಂದು ಉದ್ದೇಶ ಇಟ್ಕೊಂಡು ಪಾದಯಾತ್ರಿಗಳು ಗುಡಿತನ ಬರ್ತಾರೆ. ಇಲ್ಲಿ ಬಂದ ಮೇಲೆ ತೆಂಗುರುಳಿಸುವ ಸೇವೆ ಕೊಡ್ತಾರ, ಒಂದಷ್ಟು ಸೇವೆಗಳನ್ನು, ಹರಕೆಗಳನ್ನು ಒಪ್ಪಿಸ್ತಾರೆ. ಇದೇನಾರು ಆಗಿರಲಿ, ನವೆಂಬರ್ ತಿಂಗಳ ಕನ್ನಡ ತಿಂಗಳ ಅಂತ ಹೇಳ್ತಾರಲ್ಲ, ಅದಕ್ಕೂ ಮೊದಲೇನೆ 1000 ವರ್ಷಗಳ ಹಿಂದೆ ಕನ್ನಡಕ್ಕಾಗಿ, ಕನ್ನಡತನಕ್ಕಾಗಿ, ಕನ್ನಡದ ಸಾಹಿತ್ಯಕ್ಕಾಗಿ ಮತ್ತು ಕನ್ನಡಕ್ಕೆ ಇರಬೇಕಾದ ಔದಾರ್ಯ ಮತ್ತು ಧಾರಾಳಿತನಕ್ಕಾಗಿ ಯಾರು ಇವ ನಮ್ಮವ ಇವ ನಮ್ಮವ ಅಂತ ಹೇಳಿದ್ರೋ ಅಂತಹ ಸೌಹಾರ್ದದ ಸಾಹಿತ್ಯದ ಸಂರಕ್ಷಣೆಗಾಗಿ ಖಡ್ಗ ಹಿಡಿದು ನಿಂತ ವೀರ ಶರಣರು ಚನ್ನಬಸವೇಶ್ವರ ಆಗಿದ್ರು.
ಅವರ ಐಕ್ಯದ ದಿನದಂದು ಅಂದ್ರೆ ಭರತ ಹುಣ್ಣಿಮೆಯ ದಿವಸ ಇಲ್ಲಿ ಜಾತ್ರೆ ಮಾಡ್ತಾರೆ. ಆ ಜಾತ್ರೆ ಮಾಡೋದು ಹೆಂಗಾರು ಆಗಲಿ, ಪ್ರತಿ ಕಾರ್ತಿಕ ಮಾಸದೊಳಗೂ ಸಾಕಷ್ಟು ಜನ ಭಕ್ತರು ದೀಪಾವಳಿ ನಂತರ ತಮ್ಮ ತಮ್ಮ ಊರಿನಿಂದ ಅದೆಷ್ಟು ದೂರ ಆಗ್ತದೋ ಅಷ್ಟು ದಿನಗಳ ಮೊದಲು ಪಾದಯಾತ್ರೆ ಹೊರಟು ಕಾರ್ತಿಕ ಮಾಸದ ಅಮಾವಾಸ್ಯೆ ಕೊನೆಗೊಳ್ಳು ದಿನ ಅನ್ನೋದ್ರೊಳಗೆ ಇಲ್ಲಿ ಬಂದು ವಸ್ತಿ ಹೂಡ್ತಾರೆ, ದರ್ಶನ ತಗೋತಾರೆ. ಕಾರ್ತಿಕ ಮಾಸನೇ ಅಂಥದ್ದು. ದೀಪ, ನಾವು ದೀಪ ಹಚ್ತೀವಿ, ಒಂದು ಕುಡಿ ಹುಟ್ಟಿಸ್ತೀವಿ. ಆ ಕುಡಿ ಹಚ್ಚಿದಾಗ ಬಸವಣ್ಣನ ಬೆಳಕು, ಚನ್ನ ಬಸವಣ್ಣನ ಬೆಳಕು, ಒಂದು ಉತ್ತಮ ಬದುಕಿನ ಬೆಳಕು, ಸದಾಚಾರದ ಬದುಕು ಅಂತ ಏನು ಹೇಳ್ತೀವಿ ಅಂದ್ರೆ ತ್ರಿವಿಧ ದಾಸೋಹಕ್ಕಾಗಿಯೇ ಬದುಕನ್ನು ಮೀಸಲಾಗಿರಿಸುವಂತಹ ಬದುಕು. ಈ ಶರೀರ ಇರುವುದು ಸಮಾಜಕ್ಕಾಗಿ ಅಂತ ಹೇಳುವ ಜೀವನ ದರ್ಶನ ಮಾಡಿಸುವ ಈ ಎಲ್ಲ ಸಿದ್ಧಾಂತಗಳ ಹಿಂದೆ ಒಂದಷ್ಟು ಜನ ಹುಡುಕೊಂಡು ಬರ್ತಾರೆ. ಹಾಗಾಗಿ ಇಲ್ಲಿಯ ಕಾರ್ತಿಕ ಮಾಸ ದೀಪ ಬೆಳಗಿಸುವ, ಆಂತರ್ಯದೊಳಗ ಆತ್ಮಶುದ್ಧಿಯ ದೀಪವನ್ನು ಬೆಳಗಿಸುವ ಮಾಸವಾಗಿ ಬದಲಾಗ್ತದೆ.
ಸರ್ ನಮಸ್ಕಾರ. ನಾವು ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕು ಬೆಂಡಿಗೇರಿ ಗ್ರಾಮದಿಂದ ಉಳವಿಗೆ ಪಾದಯಾತ್ರೆಗೆ ಬರ್ತಾ ಇದ್ದೇವೆ. ಇದು 24ನೇ ವರ್ಷದ ಪಾದಯಾತ್ರೆ. ಪ್ರತಿ ವರ್ಷ ನಾವು 40ರಿಂದ 50 ಜನರು ನಡ್ಕೊಂಡು ಬರ್ತೀವಿ. ಮೂರು ದಿನ ನಾವು ನಡಿತೀವಿ. ಪ್ರತಿದಿನ 40 ಕಿಲೋಮೀಟ್ರ್ಗಳಂತೆ ನಾವು ಪಾದಯಾತ್ರೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಪಾದಯಾತ್ರೆಗೆ ಬರೋದ್ರಿಂದ ನಮ್ಮ ಜೀವನದೊಳಗೆ ಬಹಳ ವ್ಯತ್ಯಾಸ ಆಗಿದೆ ನಮಗೆ. ನಾವು ನಮ್ಮ ಹೆಲ್ತ್ ಆಗಿರ್ಬೋದು ಅಥವಾ ನಮ್ಮ ಮಾನಸಿಕವಾಗಿ ನಮ್ಮಲ್ಲಿ ಆಧ್ಯಾತ್ಮಿಕತೆ ಅನ್ನೋದನ್ನು ನಾವು ಇದನ್ನು ಮಾಡ್ಕೋತೀವಿ. 12ನೇ ಶತಮಾನದಲ್ಲಿ ಏನು ಶರಣರು ಬಂದಿದ್ದರು ಅವರ ಒಂದು ಹಾದಿಯೊಳಗೆ ನಾವು ನಡೆಯುವಂತಹ, ನಾವು ಈ ಸಮಾಜದೊಳಗಿದ್ದಾಗ ನಾವು ಎಷ್ಟೋ ಸಂದರ್ಭದೊಳಗೆ ಪಥಭ್ರಷ್ಟ ಆಗುವಂತಹ ಸಾಧ್ಯತೆಗಳಿರ್ತದೆ. ಆದರೆ ಈ ಥರ ನಾವು ಪಾದಯಾತ್ರೆಗೆ ಬರೋದ್ರಿಂದ ನಮ್ಮೊಳಗೆ ನಾವು ಅಂತರಂಗದೊಳಗೆ ಏನೋ ಒಂದು ಶುದ್ಧತೆಯನ್ನು ನಾವು ಕಾಪಾಡ್ಕೋತೀವಿ. ಅದನ್ನು ನಾವು ಸೂಕ್ಷ್ಮವಾಗಿ ಗಮನಿಸ್ಕೊಳ್ತಾರೂ ಕೂಡ ಬಂದಿದ್ದೀವಿ. ಇದರಿಂದ ನಮಗೆ ಬಹಳ ಅನುಕೂಲ ಆಗಿದೆ. ಇದೇ ಪಾದಯಾತ್ರೆಯ ಒಂದು ಇದನ್ನು ನಾವು ಪ್ರತಿ ವರ್ಷ ಇದೇ ಥರ ಮುಂದಿನ ಪೀಳಿಗೆಯು ಕೂಡ ನಮ್ಮ ಊರಿಂದ ಮತ್ತು ಸುತ್ತಮುತ್ತಲ ಊರಿಂದ ಎಲ್ಲ ಜನರು ಪಾದಯಾತ್ರೆಗೆ ಬರ್ತಾರೆ. ಇದನ್ನು ಮುಂದುವರ್ಸ್ಕೊಂತ ನಾವು ಹೋಗ್ತೀವಿ.
ಯಾರಿಗೂ ಕೆಡುಕು ಬಯಸದೆ, ಸುಳ್ಳು ಆಚರಣೆಗಳಲ್ಲಿ ತಮ್ಮನ್ನು ತಾವು ಕಳೆದುಕೊಳ್ಳದೆ ಒಂದು ಉತ್ತಮ ಬದುಕನ್ನು ಕೊಡೋದು ಹೆಂಗ ಅಂತಲೇ ಶರಣರು ಹೇಳಿದರು. ಶರಣರ ಮಾರ್ಗ ಸದಾಚಾರವನ್ನು ಬದುಕುವುದಾಗಿತ್ತು. ಅಂದರೆ ಎಲ್ಲರಿಗೂ ಒಳಿತನ್ನೇ ಬಯಸುವ, ದಯವೇ ಧರ್ಮದ ಮೂಲ ಅನ್ನುವ, ತಂದೆ ನೀನು ತಾಯಿ ನೀನು ಅಂಥೇಳಿ ಅವರಲ್ಲಿಯೇ ಶರಣಾಗತಿಯನ್ನು ತೋರುವ ಮತ್ತು ಎನಗಿಂತ ಕಿರಿಯರಿಲ್ಲ ಅಂತ ತಮ್ಮ ತಮ್ಮ ಅಹಂಕಾರವನ್ನು ತೀರಾ ಆ ಆತ್ಮಾಭಿಮಾನದ ಮೆಟ್ಟಿಲಲ್ಲೇ ಅದನ್ನು ಹಣಿದು ಹಾಕುವ ಶರಣರ ಸಂಸ್ಕೃತಿ ಆ ಬದುಕಾಗಿತ್ತು. ಅದನ್ನೇ ಹೇಳುವಂತಹ ವಚನ ಇವತ್ತಿನ ಹಾಪ್ಚಾಕ ತಗೊಂಡೇನಿ. ತೋರಿಕೆಯ ಮತ್ತು ಬಡಿವಾರದ ಬದುಕು ಯಾಕೆ ಬೇಕು ಅಂಥೇಳಿ ಆಗಿನ ಧರ್ಮವನ್ನು, ಧರ್ಮಾಚರಣೆಗಳನ್ನು ವಿರೋಧಿಸಿದವರು ಶರಣರು. ಇಲ್ಲಿ ಚನ್ನಬಸವೇಶ್ವರರು ಸಹ ಈ ವಚನದೊಳಗ ಅದನ್ನ ಹೇಳ್ತಾರ. ನಿಷ್ಠೆ ಉಳ್ಳಾತಂಗೆ ನಿತ್ಯ ನೇಮದ ಹಂಗೇಕೆ, ಸತ್ಯ ಉಳ್ಳಾತಂಗೆ ತತ್ವ ವಿಚಾರದ ಹಂಗೇಕೆ, ಅರಿವುಳ್ಳಾತಂಗೆ ಆಕ್ಷವಣಿಯ ಹಂಗೇಕೆ, ಮನಶುದ್ಧ ಉಳ್ಳವಂಗೆ ಮಂತ್ರದ ಹಂಗೇಕೆ, ಭಾವಶುದ್ಧ ಉಳ್ಳವಂಗೆ ಹೂವಿನ ಹಂಗೇಕೆ, ಕೂಡಲ ಚೆನ್ನ ಸಂಗಯ್ಯ ನಿಮ್ಮ ನರಿದಾತಂಗೆ ನಿಮ್ಮ ಹಂಗೇಕೆ. ಅಂದ್ರ ಸದಾಚಾರ ಬದುಕಿನಾಗಿದ್ರ ನಾವು ಮಾಡುವ ಪೂಜೆ ಪುನಸ್ಕಾರಗಳಿಗಿಂತಲೂ ಮಿಗಿಲಾದುದು ಯಾವುದೂ ಇಲ್ಲ ಅಂತ ಹೇಳಿದರು. ನಾ ಮುಂದಿನ ವಾರ ಮತ್ತೊಂದು ಹೊಸ ವಿಷಯ ತಗೊಂಬರ್ತೇನೆ.